ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ಕೇರಳದ ಹೆಚ್ಚಿನ ಮನೆಗಳಲ್ಲಿ ಆಯುರ್ವೇದಯುಕ್ತವಾದ ಪುರಾತನ ಆಹಾರ ಪದ್ಧತಿಗಳನ್ನು ರೂಢಿಸಿಕೊಂಡು ದೀರ್ಘ ಜೀವನ ನಡೆಸುವ ಮಂದಿ ಹಲವರು. ನೂರಾರು ಆಯುರ್ವೇದ ಪದ್ಧತಿಗಳ ಮೂಲಕ ನಮ್ಮ ಪುರಾತನ ಭಾರತೀಯರ ಜೀವನ ದೀರ್ಘವಾಗಿಯೂ ಆರೋಗ್ಯಯುತವಾಗಿಯೂ ನೆಮ್ಮದಿಯುತವಾಗಿಯೂ ಇರುತ್ತಿತ್ತು. ಹಿಂದಿನವರು ದೈಹಿಕವಾಗಿ ತುಂಬ ಗಟ್ಟಿಮುಟ್ಟಾಗಿರುತ್ತಿದ್ದರು. ಇದಕ್ಕೆ ಕಾರಣ ಅವರ ಸತ್ವಯುತವಾದ ಆಹಾರ ಪದ್ಧತಿ ಮತ್ತು ಪ್ರಕೃತಿದತ್ತ ಜೀವನ. ಇತ್ತೀಚೆಗೆ ಅತ್ಯಂತ ಪ್ರಸಿದ್ಧ ಆಹಾರ ಪದ್ಧತಿಗಳಲ್ಲಿ ಕೇರಳದ ಪಾರಂಪರಿಕ ಗುಲಾಬಿ ಬಣ್ಣದ ನೀರು ಅಥವಾ pink water ಎಂಬುದು ತುಂಬಾನೇ ಪ್ರಸಿದ್ಧವಾಗಿದೆ. ಇದರಿಂದ ಹಲವಾರು ಆರೋಗ್ಯವರ್ಧಕ ಪ್ರಯೋಜನಗಳಿವೆ. ಕೇರಳದ ಜನರು ಇದನ್ನು ಪುರಾತನ ಕಾಲದಿಂದಲೂ ಬಳಸಿಕೊಂಡು ಬಂದಿದ್ದು, ಇದು ಕೇರಳ ಮಾತ್ರವಲ್ಲದೆ ಇನ್ನಿತರ ಕಡೆಗಳಲ್ಲೂ ಇದರ ವ್ಯಾಪಕತೆ ಹೆಚ್ಚಿದೆ. ಈ pink water ಆಂಟಿ ಆಕ್ಸಿಡೆಂಟ್ ಆಗಿದ್ದು ನಮ್ಮ ರಕ್ತವನ್ನು ಶುದ್ಧೀಕರಿಸುವುದು ಮಾತ್ರವಲ್ಲದೆ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಇದರಿಂದ ಆರೋಗ್ಯಯುತ ಹೃದಯವನ್ನು ಪಡೆದು ನೆಮ್ಮದಿಯ ಜೀವನ ಸಾಗಿಸಬಹುದು. ಇನ್ನು ನಿಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸುವ ಜೊತೆಗೆ ಮುಖದ ಮೇಲಿನ ಕಲೆ ಹಾಗೂ ಮೊಡವೆಗಳನ್ನು ದೂರ ಮಾಡುತ್ತದೆ. ಇದು ಅಲರ್ಜಿ, ಅಸ್ತಮಾ ಇನ್ನಿತರ ರೋಗಗಳ ವಿರುದ್ಧವೂ ಕೂಡ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದರ ನಿಯಮಿತ ಸೇವನೆಯಿಂದ ಅಜೀರ್ಣ, ಹೊಟ್ಟೆಯ ಸಮಸ್ಯೆ, ಗ್ಯಾಸ್ಟ್ರಿಕ್, ಶೀತ, ಕಫ ಇನ್ನಿತರ ರೋಗಗಳ ವಿರುದ್ಧವೂ ಹೋರಾಡುತ್ತದೆ. ಈ ಮೂಲಕ ದೇಹದ ಸಂಪೂರ್ಣ ಆರೋಗ್ಯವನ್ನು ಕಾಪಾಡುತ್ತದೆ. ಇದರ ನಿಯಮಿತ ಸೇವನೆಯಿಂದ ದೇಹದ ಕಲ್ಮಶಗಳು ಹೊರಹಾಕುವ ಮೂಲಕ ಆಹಾರದಲ್ಲಿರುವ ಖನಿಜಾಂಶ ಮತ್ತು ದೇಹಕ್ಕೆ ಬೇಕಾದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ನೆರವಾಗುತ್ತದೆ. ರಕ್ತಹೀನತೆಯಲ್ಲೂ ಇದನ್ನು ಬಳಸಲಾಗುತ್ತದೆ. ಇನ್ನು ಮಹಿಳೆಯರ ಮಾಸಿಕ ಋತುಸ್ರಾವವನ್ನು ಪ್ರಬಲವಾಗಿ ನಿರ್ವಹಿಸುತ್ತದೆ ಎಂದು ಇದರ ಮೇಲಿನ ವರದಿ ಹೇಳುತ್ತದೆ. ಇದನ್ನು ಆಂಗ್ಲ ಭಾಷೆಯಲ್ಲಿ sappan wood, ಬ್ರೆಜಿಲ್ ವುಡ್ ಎಂದು ಕರೆಯಲಾಗುತ್ತದೆ. ಮಲಯಾಳಂನಲ್ಲಿ ಪಾತಿಮುಗಂ ಎಂದು ಪ್ರಸಿದ್ಧವಾಗಿದೆ. ಈ ವೃಕ್ಷ ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕ ಹಾಗೂ ಪಶ್ಚಿಮ ಬಂಗಾಳದ ಕೆಲವು ಕಡೆಗಳಲ್ಲಿ ಕಂಡುಬರುತ್ತದೆ. ಇದನ್ನು ಬಣ್ಣಗಳ ತಯಾರಿಕೆಯಲ್ಲಿಯೂ ಕೂಡ ಬಳಸಲಾಗುತ್ತದೆ. ಕೆಂಪು ಬಣ್ಣದ ಶಾಯಿಯನ್ನು ತಯಾರಿಸಲು ಇದನ್ನು ಬಳಸಲಾಗುತ್ತದೆ. ಇದರ ಬೀಜವನ್ನು ನಿದ್ರಾಜನಕವಾಗಿ ಉಪಯೋಗಿಸಲಾಗುತ್ತದೆ. ಈ ಮರದ ತುಂಡು ನೀರನ್ನು ಶುದ್ಧೀಕರಿಸುವ ಜೊತೆಗೆ ಅದರಿಂದ ಆರೋಗ್ಯ ವೃದ್ಧಿಯನ್ನು ನೀಡುತ್ತದೆ. ದೇಹವನ್ನು ತಂಪಾಗಿರಿಸುವ ಮೂಲಕ ರೋಗ ನಿರೋಧಕ ಶಕ್ತಿಯನ್ನು ಕೂಡ ನೀಡುತ್ತದೆ ಎಂದು ಹೇಳಲಾಗುತ್ತದೆ.
ಇದು ಬಾಯಿಯಲ್ಲಿನ ಹಲವಾರು ಬ್ಯಾಕ್ಟೀರಿಯಾವನ್ನು ಕೊಂದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸುವ ಮೂಲಕ ಮಧುಮೇಹವನ್ನು ನಿಯಂತ್ರಣ ಮಾಡುತ್ತದೆ. ಕ್ಯಾನ್ಸರ್ ವಿರುದ್ಧವೂ ಕೂಡ ಹೋರಾಡುತ್ತದೆ ಎಂದು ಹೇಳಲಾಗುತ್ತದೆ. ದೇಹದ ಮೇಲಿನ ಬಣ್ಣವನ್ನು ತಿಳಿಯಾಗಿಸುವಲ್ಲಿಯೂ ಕೂಡ ಅತ್ಯಂತ ಪ್ರಬಲವಾದ ಪ್ರಭಾವವನ್ನು ಬೀರುತ್ತದೆ ಎಂದು ಇದರ ಮೇಲಿನ ಸಂಶೋಧನೆ ಬಹಿರಂಗಪಡಿಸಿದೆ. ಇದನ್ನು ತಯಾರಿಸಲು ಮೊದಲು ಎರಡು ಲೀಟರ್ ನೀರಿಗೆ ಒಂದು ಚಿಕ್ಕ ಮರದ ತುಂಡನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸುವಾಗ ನೀರು ಗುಲಾಬಿ ಬಣ್ಣಕ್ಕೆ ತಿರುಗಿದ ನಂತರ ಮರದ ತುಂಡನ್ನು ತೆಗೆದು ಅದನ್ನು ಕುಡಿಯಲು ಬಳಸಬೇಕು. ಇನ್ನು ಇದನ್ನು ಬಳಸುವಾಗ ವೈದ್ಯರ ಸಲಹೆಯನ್ನು ಕಡ್ಡಾಯವಾಗಿ ಪಡೆಯುವುದು ಸೂಕ್ತ. ಗರ್ಭಿಣಿಯರು, ವಯೋವೃದ್ಧರು ಹಾಗೂ ಮಕ್ಕಳು ಇದನ್ನು ಸೇವಿಸುವ ಮುನ್ನ ಸರಿಯಾದ ತಜ್ಞ ವೈದ್ಯರ ಸಲಹೆಯನ್ನು ಪಡೆಯುವುದು ಅತ್ಯಂತ ಅವಶ್ಯಕ. ಅಷ್ಟೇ ಅಲ್ಲದೆ ಆನ್ಲೈನ್ನಲ್ಲಿ ಇದನ್ನು ಖರೀದಿ ಮಾಡುವವರು ಅತ್ಯಂತ ಎಚ್ಚರವಾಗಿರಬೇಕು. ಏಕೆಂದರೆ ಅಸಲಿಯಲ್ಲದ ಮರದ ತುಂಡನ್ನು ನೀರಿನಲ್ಲಿ ಸೇರಿಸಿ ಕುಡಿಯುವುದು ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಈ ಮರದ ತುಂಡನ್ನು ಖಚಿತಪಡಿಸಿಕೊಂಡು ಉಪಯೋಗಿಸಿ. ಮಾತ್ರವಲ್ಲದೆ ತಜ್ಞರ ಸಲಹೆಯನ್ನು ಅವಶ್ಯವಾಗಿ ಪಡೆದುಕೊಳ್ಳಿ.